ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಹಾರಾಷ್ಟ್ರದಲ್ಲಿ ಸುರಿತಾ ಇರ್ತಕ್ಕಂಥ ಮಹಾಮಳೆ ಸದ್ಯ ಕಲಬುರಗಿ ಜಿಲ್ಲೆಯ ಜನರನ್ನ ಏನಂತಂದ್ರೆ ಅಕ್ಷರಶಃ ಕಂಗೆಡಿಸಿದೆ ಅಂತಲೇ ಹೇಳ್ಬೋದು. ಕಳೆದ ಮೂರು ದಿನಗಳಿಂದ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ಮತ್ತು ಏನು ಜೇವರ್ಗಿ ತಾಲೂಕುಗಳು ಮತ್ತು ಕಲಬುರಗಿ ತಾಲೂಕಿನ ಕೆಲ ಗ್ರಾಮಗಳು ಸೇರಿದಂತೆ ನೂರಾರು ಗ್ರಾಮಗಳು ಸದ್ಯ ಜಲಾವೃತ ಆಗಿರ್ತಕ್ಕಂಥದ್ದು. ನಾನು ಆ ಕಲಬುರಗಿ ತಾಲೂಕಿನ ಫಿರೋಜಾಬಾದ್ ಗ್ರಾಮದಲ್ಲಿರ್ತಕ್ಕಂಥದ್ದು. ಸದ್ಯ ಗ್ರಾಮದ ನೂರಕ್ಕೂ ಹೆಚ್ಚು ಮನೆಗಳು ಏನು ಅಂತಾರೆ ಭೀಮಾ ನದಿ ಹೊಡೆತಕ್ಕೆ ಏನು ಅಂತಾರೆ ಮುಳುಗಡೆ ಆಗಿರ್ತಕ್ಕಂಥದ್ದು. ಸದ್ಯ ಇಲ್ಲಿರ್ತಕ್ಕಂಥ ಈಶ್ವರ ದೇವಸ್ಥಾನ ಆಗಿರ್ಬೋದು, ಮಹಾಲಕ್ಷ್ಮಿ ದೇವಸ್ಥಾನ ಆಗಿರ್ಬೋದು, ಸುಮಾರು ದಂಡುಗುಂಡ ಬಸವ ಸುಮಾರು ನೂರಕ್ಕೂ ಹೆಚ್ಚು ಮನೆಗಳ ಸಮೇತ ದೇವಸ್ಥಾನಗಳು ಕೂಡ ಮುಳುಗಡೆ ಆಗಿವೆ. ಇನ್ನೂ ಕೂಡ ಮೂರು ದಿನ ಕಳೆದರೂ ಕೂಡ ಭೀಮೆಯ ಏನು ಪ್ರತಾಪ ಇನ್ನೂ ಕೂಡ ಇಳಿಯುತ್ತಿಲ್ಲ. ಏನು ಕ್ಷಣದಿಂದ ಕ್ಷಣಕ್ಕೆ ಏನು ಅಂತಾರೆ ನೀರು ಹೆಚ್ಚಾಗ್ತಾನೆ ಇದೆ. ಹೀಗಾಗಿ ಏನು ಅಂತಂದ್ರೆ ಇಲ್ಲಿರ್ತಕ್ಕಂಥ ಜನರು ಏನಿದ್ರು ತಮ್ಮ ಆ ಮನೆಗಳಿಗೆ ಕೀಲಿ ಹಾಕ್ಕೊಂಡು ಏನು ಅಂತಾರೆ ಬೇರೆ ಕಡೆ ಶಿಫ್ಟ್ ಆಗಿರ್ತಕ್ಕಂಥದ್ದು. ನೀವು ಕೂಡ ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಮನೆಗಳಿಗೆ ಬೀಗಗಳನ್ನು ಹಾಕ್ಕೊಂಡು ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಯಾಕೆಂದರೆ ಕಳೆದ ಮೂರು ದಿನಗಳಿಂದನೂ ಕೂಡ ಭೀಮಾ ನದಿ ಸಾಕಷ್ಟು ಪ್ರಮಾಣದಲ್ಲಿ ಉಕ್ಕಿ ಹರಿತಾ ಇದೆ. ಅದರಲ್ಲೂ ಸುಮಾರು ಏನು ಅಂತಾರೆ ಮಹಾರಾಷ್ಟ್ರದಲ್ಲಿ ಸುರಿತಾ ಇರ್ತಕ್ಕಂಥ ಮಳೆ ಆ ಸಾಕಷ್ಟು ಪ್ರಮಾಣದ ಪ್ರವಾಹವನ್ನು ಭೀಮಾ ನದಿಗೆ ತಂದೊಡ್ಡಿರ್ತಕ್ಕಂಥದ್ದು. ಕಳೆದ ಮೂರು ದಿನಗಳಿಂದನೂ ಸಾಕಷ್ಟು ಪ್ರಮಾಣದ ನೀರು ಭೀಮಾ ನದಿಗೆ ಬಿಡ್ತಾ ಇರೋದ್ರಿಂದ ಸಹಜವಾಗಿ ಹಲವಾರು ಗ್ರಾಮಗಳು ಮುಳುಗಡೆ ಆಗಿದ್ದಾವೆ. ಖುದ್ದು ಫಿರೋಜಾಬಾದ್ ಗ್ರಾಮಸ್ಥರು ನಮ್ಮ ಜೊತೆ ಇದ್ದಾರೆ. ಎಷ್ಟು ಮನೆ ಮುಳುಗಡೆ ಆಗಿದ್ದಾವೆ? ಆಗ ನಿಮ್ಮ ಮನೆ, ನಿಮ್ಮ ಊರಲ್ಲಿ ಎಷ್ಟು ಮನೆ ಮುಳುಗಡೆ ಆಗಿದ್ದಾವೆ, ಯಾವತ್ತಿಂದ ಆಗಿದೆ ಅಂತ?
ಈ ಒಂದು ಇಪ್ಪತ್ತು ಪಂಚ ಮನೆಗಳು ಮುಳುಗಡೆ ಆಗ್ಯಾವ ರೀ.
ಹಾಂ
ಆಕೇಸಿ ಭಾಳ ಇದು ಆಗ್ಯಾವ ರೀ. ಈಗ ಅಸ್ವಸ್ಥ ಆಗ್ಯಾವ, ಏನು ಹೊಲಗಳು ಭಾಳ ಮುಳುಗ್ಯಾವ ರೀ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಆಕೇಸಿ ಭಾಳ ಹೈರಾಣಾಗಿ ನಡ್ದದ ರೀ.
ಹ್ಞೂ
ಏನೋ ನೀವು ಇದು ಮಾಡಿದ್ರೆ ಚಲೋನೇ ಆಗ್ತದೆ ರೀ.
ಇಲ್ಲಿ ಯಾರು ಅಧಿಕಾರಿಗಳು ಅದು ಯಾರು ಬಂದಿರು ಇಲ್ರಿ?
ಏನೋ ಯಾರೂ ಬಂದಿಲ್ಲ ಅಧಿಕಾರದವ್ರು.
ಹಾಂ,
ಹ್ಞೂ ರೀ.
ಮತ್ತು ಈಗೆಲ್ಲ ಮುಳುಗಡೆ ಆಗ್ಯಾವ, ಎಲ್ಲ ಲಾಸ್ ಆಗ್ಯದ್ರಪ್ಪ.
ಹಾಂ, ಎಲ್ಲ ಲಾಸ್ ಆಗ್ಯಾವ, ಇದು ಮುಳುಗಡೆ ಆಗ್ಯಾವ ರೀ. ಮತ್ತು ಏನು ಒಬ್ಬರೂ ಬಂದಿಲ್ಲ ರೀ.
ಹಾಂ,
ಹ್ಞೂ
ಎಲ್ಲ ನಿಮ್ಮ ಹೊಲ ಗಿಲ?
ಹ್ಞೂ ಎಲ್ಲ ಹೊಲಗಳು ಪೊಲಗಳು ಎಲ್ಲ ಮುಳುಗ್ಯಾವ ರೀ.
ಹಾಂ
ನಮ್ಮ ಸೀಮೆ ತನಕ ನೀರು ಹೋಗ್ಯಾವ ರೀ.
ಹಾಂ ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ.
ಹ್ಞೂ.
ಈಗ ನಿಮ್ಮ ಇದು ಎಷ್ಟು ದಿನ ಆಯ್ತು ರೀ ಮುಳುಗಿ? ಇಲ್ಲಿ ಯಾರು ಅಧಿಕಾರಿಗಳು ಏನು ಬಂದಾರೋ ಇಲ್ರಿ?
ಇವ್ರು ನಾಲ್ಕೈದು ದಿನ ಬಂದಿಲ್ಲ ರೀ, ಬಂದಿಲ್ಲ ರೀ, ಬಂದಿಲ್ಲ ರೀ.
ಹಾಂ
ಬಂದರು ಸುಮ್ಮ ಬರ್ತಾರೆ, ಆ ಕಡೆ ರೋಡಿಗೆ ಬರ್ತಾರೆ, ಅಲ್ಲೇ ಹೋಗ್ಯಾರ. ಒಳಗೆ ಎಲ್ಲಿ ಬಂದಾರ ಯಾರೂ ನೋಡಿಲ್ಲ ರೀ. ಒಳಗೆ ಬಂದು ಇಲ್ಲ ರೀ, ಒಳಗೆ ಒಟ್ಟೆ ಬಂದಿಲ್ಲ ರೀ.
ಹಾಂ ಹಾಂ ಹ್ಞೂ
ಇಷ್ಟು ದಿನ ನಾಲ್ಕು ದಿನ ಆಯ್ತು ರೀ ಇವತ್ತಿಗೆ ಇಲ್ಲಿ ನೀರು ನಿಂತ ಕೇಸಿಂದ ಯಾರು ಒಳಗೆ ಬಂದಿಲ್ಲ, ನೋಡಿಲ್ಲ ರೀ.
ಹ್ಞೂ ಎಲ್ಲ ಪ್ರತಿ ಸಾರಿ ಮಳೆ ಬಂದಾಗ ಹಿಂಗೆ ಆಗತ್ತಾ ಏನಂತ?
ಹಾಂ ಹಾಂ ಹಿಂಗೆ ರೀ, ಹಿಂಗೆ ಆತು ರೀ. ವರ್ಷನ ಹಿಂಗೆ ಅದ ರೀ ನೀರಿಂದ ಇಷ್ಟು.
ಹಾಂ,
ಹ್ಞೂ ರೀ, ನೀರು ಇಷ್ಟು ಬರೋವೆ ರೀ ವರ್ಷನ.
ಅಲ್ಲ ಮತ್ತು ಪರಿಹಾರ ಏನು?
ಏನು ಪರಿಹಾರ ಕೊಟ್ಟಿಲ್ಲ, ಏನಿಲ್ಲ ರೀ. ಅದೇ ಅವ್ರು ಮನೆ ಕೊಟ್ಟಿದ್ದು ಅಷ್ಟೇ ಅದ ನೋಡಿರಿ, ಪೈಲೆ ಕೊಟ್ರಲ್ಲ ರೀ, ಅವು ಮನೆ ಕೊಟ್ಟಿದ್ದು ಅಷ್ಟೇ ರೀ.
ಹ್ಞೂ ಹ್ಞೂ
ಹಾಂ,
ಮತ್ತು ಹೆಂಗೆ ಮಾಡ್ತೀರಿ? ಎಲ್ಲ ಮನೇನ ಸಾಮಾನು ಎಲ್ಲ ಮುಳುಗೋದು.
ಮತ್ತು ಮುನಿಗೆ ಹೋಗ್ಯಾರ, ತೆಗ್ದು ತೆಗ್ದು ಬೇರೆ ಮನ್ಯಾಗ ಒಯ್ದಾರ, ಇಟ್ಕೆ ಸುಮ್ಮ ಕುಂತೀವಿ ರೀ. ಈಗ ಈಗ ಮುಂದೆ ಏನು ಮಾಡ್ತಾರೆ ಕೇಳ್ಬೇಕಾರೆ, ಅವ್ರು ಏನು ಕೊಡ್ತಾರೆ ಏನು ಹೇಳ್ತಾರೆ ಗೊತ್ತಾಗ್ತದೆ.
ಹಾಂ ಹಾಂ ಇನ್ನು ಏನು ಬಂದು ಯಾರು ಪರಿಹಾರ ಕೊಡ್ತೀನಿ ಅಂತ ಏನು ಹೇಳಿ?
ಹಾಂ, ಏನೂ ಅಂದಿಲ್ಲ ರೀ, ಏನೂ ಅಂದಿಲ್ಲ, ಏನೂ ಅಂದಿಲ್ಲ.
ಹಾಂ, ಇವಿಷ್ಟು ಏನು ಅಂತಾರೆ ಫಿರೋಜಾಬಾದ್ ಗ್ರಾಮಸ್ಥರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ Dattatreya Patil, T V nine, Kalaburagi.